ಕಲಬುರಗಿ ಜಿಲ್ಲೆಯ ಎರಡನೇ ಬಾರಿಗೆ ಶಿವರಾಜ್ ಪಾಟೀಲ್ ಅವರು ಅಧ್ಯಕ್ಷರಾಗಿದ್ದಕ್ಕಾಗಿ ನಮ್ಮ ಜಿಲ್ಲೆಯ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಜಿಲ್ಲಾ ಕಾರ್ಯಕರ್ತರಿಗೂ ಮತ್ತು ಕಾಳಗಿ ತಾಲೂಕರಿಗೂ ಭಾಳ ಸಂತೋಷ ಅನಿಸ್ತದೆ. ಯಾಕಂದರೆ ಇವೆಲ್ಲ ಪೋಸ್ಟ್ಗಳು ಸಿಗಬೇಕಾದ್ರೆ ಸಾಕಷ್ಟು ಭಾಳ ಇದು ಮಾಡಬೇಕಾಗ್ತದೆ. ಸುಮಾರು ಅವರು ಹಿಂದಿನದ್ರಲ್ಲಿ ಕೂಡ ದುಡ್ದಾರ ಮತ್ತು ಅವ್ರು ದುಡಿದಕ್ಕಾಗಿ ರಾಜ್ಯದಲ್ಲಿ ಅವ್ರಿಗೆ ಗುರುತಿಸಿ ಮತ್ತೊಮ್ಮೆ ಜಿಲ್ಲಾ ಅಧ್ಯಕ್ಷೆ ಮಾಡಿದ್ದಕ್ಕಾಗಿ ತುಂಬ ತುಂಬ ನನಗೆ ಅಭಿನಂದನೆ ಸಲ್ಲಿಸ್ತೀವಿ ಮತ್ತು ನಮಗೆ ಭಾಳ ಖುಷಿಯಾಗಿದೆ ಅಂತ ಹೇಳ್ತೀನಿ ಗುಲ್ಬರ್ಗ ಜಿಲ್ಲೆದ್ರಿ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ಅಂದ್ರೆ ಹಗಲ ಆತು.
ಯಾಕಂದರೆ ಎರಡನೇ ಬಾರಿ ಆಗಿದ್ದು ನನಗೆ ಅನಿಸ್ಬಿಟ್ಟು ನಮ್ಮ ತಿಳಿದ ಮಟ್ಟಿಗೆ ಇವರೇ ಒಬ್ಬರೇ. ಯಾಕಂದ್ರೆ ಫಸ್ಟ್ ಅಮರನಾಥ್ ಪಾಟೀಲ್ ಆಗಿದ್ದರು, ಸೆಕೆಂಡ್ ರಾಜ್ಕುಮಾರ್ ಪಾಟೀಲ್ ಆಗಿರು, ಥರ್ಡ್ ದೊಡ್ಡಪ್ಪಗೌಡರಾಗಿರು, ಮತ್ತು ನಾಲ್ಕನೇದಾಗಿ ಇವರೇ ಆಗಿದ್ರು, ಮತ್ತು ಪುನಃ ಐದನೇದು ನಮ್ಮ ತಿಳುವಳಿಕೆ ಪ್ರಕಾರ ನೋಡಿದ್ರೆ ಎರಡನೇ ಸಲ ಆಗಿದ್ದಕ್ಕೆ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಈ BJPಯಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ಅವರಿದ್ದಾಗ ತಾಲೂಕು ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಇನ್ನು MLA election ಆಗಿರ್ಬೋದು, ಪ್ರತಿಯೊಂದು ಎಲೆಕ್ಷನ್ ಕೂಡ ಭಾಳ ದುಡ್ದಾರ.
ಒಂದು ಹಗಲ ಅಂದ್ರೆ
ಅದಕ್ಕಾಗಿ ಅವರಿಗೆ ಗುರುತಿಸಿ ಎರಡನೇ ಸಲ ಮಾಡಿರ ಅಂತ ಹೇಳಿ ನಾನು ಎರಡು ಮಾತ್ರ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಕ್ಷದ ಎಲ್ಲ ಜಿಲ್ಲೆಯ ಮತ್ತು ತಾಲೂಕಿನ ಪದಾಧಿಕಾರಿಗಳು ಇವತ್ತು ನನಗೆ ಆಶೀರ್ವಾದ ಮಾಡಿ ಇವತ್ತು ಸನ್ಮಾನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸುತ್ತಾ, ರಾಜ್ಯ ನಾಯಕರು ಇವತ್ತು ಗುರುತಿಸಿ ಮತ್ತೊಂದು ಬಾರಿ ನನಗೆ ಜಿಲ್ಲಾಧ್ಯಕ್ಷನಾಗಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿರುವಂಥವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಸುಮಾರು 4 ವರ್ಷಗಳಿಂದ ನಿರಂತರವಾಗಿ ಪಕ್ಷದ ಕಾರ್ಯಕ್ರಮಗಳಲ್ಲಿ, ಪಕ್ಷದ ಕೆಲಸಗಳಲ್ಲಿ ಕೈ ಜೋಡಿಸಿ ನನ್ನ ಜೊತೆ ನಿರಂತರವಾಗಿ ಕೆಲಸ ಮಾಡಿದಂಥವ್ರು ಎಲ್ಲರೂ ಕೂಡ ಇವತ್ತು ಇಲ್ಲಿದ್ದಾರೆ. ಮುಂದೆ ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಬಲಪಡಿಸುವ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಧ್ವನಿಯಾಗಿ, ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವರ ಧ್ವನಿಯಾಗಿ ಮತ್ತು ಪಕ್ಷದ ಮುಖಂಡರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕವನ್ನು ಇಟ್ಟುಕೊಂಡು ಕಾರ್ಯಕರ್ತರ ಮತ್ತು ನಾಯಕರ ಕೊಂಡಿಯಾಗಿ ನಾನು ಪ್ರಾಮಾಣಿಕವಾಗಿ ಕೊಟ್ಟಂಥ ಜವಾಬ್ದಾರಿ ನಿಭಾಯಿಸ್ತೇನೆ. ಮತ್ತು ಪ್ರತಿಯೊಂದು ಹಂತದಲ್ಲೂ ಕೂಡ ಕಾರ್ಯಕರ್ತರ ಜೊತೆ ನಾವೆಲ್ಲ ಮುಖಂಡರು ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ಮತ್ತೊಮ್ಮೆ ಇಲ್ಲಿ ಅಭಿನಂದನೆ ಸಲ್ಲಿಸಲು ಆಗಮಿಸಿರುವಂಥ ಎಲ್ಲ ನಮ್ಮ ರೈತ ಮೋರ್ಚಾದ ಪದಾಧಿಕಾರಿಗಳಿಗೆ, ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.